ಪಕ್ಷಕ್ಕೆ ಡಿ ಎಸ್ ಹುಲಿಗೇರಿ ಅವರಿಗೆ, ಡಿ ಎಸ್ ಹುಲಿಗೇರಿ ಅವರಿಗೆ,
ರಾಹುಲ್ ಗಾಂಧಿ ಅವರಿಗೆ, ರಾಹುಲ್ ಗಾಂಧೀಜಿ ಅವರಿಗೆ,
ಸಿದ್ದರಾಮಯ್ಯ ಸಾಹೇಬರಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ.
ವಿಧಾನಸಭಾ ಕ್ಷೇತ್ರದ ರೋಡಲಬಂಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಯಲಗಟ್ಟ ಗ್ರಾಮದಲ್ಲಿ ವೋಟ್ ಚೋರ್ ಗದ್ದಿ ಚೋರ್ ಅಭಿಯಾನದಡಿ ಬೂತ್ ಮಟ್ಟದ ಸಹಿ ಸಂಗ್ರಹ ಅಭಿಯಾನಕ್ಕೆ ಚಾಲನೆ ನೀಡಲಾಯಿತು. ಲಿಂಗಸೂಗೂರು ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಗೋವಿಂದ ನಾಯಕ ನೇತೃತ್ವದಲ್ಲಿ ಬೂತ್ ಮಟ್ಟದಲ್ಲಿ ಮನೆ ಮನೆಗೆ ತೆರಳಿ ಮತಗಳ್ಳತನ ಬಗ್ಗೆ ಜನರಿಗೆ ಜಾಗೃತಿ ಮೂಡಿಸಿ ಸಹಿ ಸಂಗ್ರಹ ನಡೆಸಲಾಗುತ್ತಿದೆ. ಬಿಜೆಪಿ ಪಕ್ಷವು ಚುನಾವಣಾ ಆಯೋಗವನ್ನು ದುರುಪಯೋಗ ಪಡಿಸಿಕೊಂಡು ಮತದಾರರ ಪಟ್ಟಿಯನ್ನು ತಿರುಚಿ ಕಳ್ಳ ಮಾರ್ಗದಿಂದ ಅಧಿಕಾರಕ್ಕೆ ಬರಲು ಕೆಲಸ ಮಾಡಿದೆ. ಮತದಾರರು ಜಾಗೃತರಾಗಬೇಕಿದೆ. ನಮ್ಮ ಮತ ನಮ್ಮ ಹಕ್ಕು, ಇದರ ದುರುಪಯೋಗ ತಡೆಗಟ್ಟಲು ಜಾಗೃತಿಯನ್ನು ಮೂಡಿಸಲು ಅನಿವಾರ್ಯ ಇದೆ ಎಂದು ಅಧ್ಯಕ್ಷ ಗೋವಿಂದ ನಾಯಕ್ ಹೇಳಿದರು.
ಎಲ್ಲೆಲ್ಲಿ ಓಟ್ಗಳನ್ನ ಯಾವ ತರ ಅವ್ರು ಸೇರಿಸ್ತಿದ್ರಪ್ಪ ಅಂದ್ರೆ, ಇಲ್ಲಿ ನಮಗೆ ಕಾಂಗ್ರೆಸ್ಸಿಗೆ ಬರ್ತಕ್ಕಂತ ಓಟ್ಗಳನ್ನ ಅವರು ಡಿಲೀಟ್ ಮಾಡಿಸೋದು, ಏನು ಬಿಜೆಪಿಗೆ ಯಾವ ಮತಗಳನ್ನು ಹೋಗ್ತಾವಂದ್ರೆ ಅಂತವನ್ನ ಅವರಲ್ಲಿ ಸೇರಿಸಿ ಅದಕ್ಕೆ ಬಿಜೆಪಿಗೆ ಮತಗಳ ಪರಿವರ್ತನೆ ಮಾಡಿಕೊಂಡು ಅವ್ರು ಇಲ್ಲಿ ನಾವು ಗೆತ್ತೀವಿ ಅಂತ ಹೇಳ್ತಿದ್ರು. ಯಾಕಂದ್ರೆ ಅವರಿಗೆ ಇಲ್ಲಿ ಭರವಸೆ ಐತಿ, ಇಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕ ಎಲ್ಲಾ ಪಕ್ಷಾತೀತ ಅಂದ್ರೆ ಸರ್ವ ಜಾತಿ ಜನಾಂಗದ ವೈ ಹೋಗ್ತಕ್ಕಂಥ ಪಕ್ಷ ಆದ್ರೆ ಅದು ಕಾಂಗ್ರೆಸ್ ಪಕ್ಷ. ಆ ಕಾಂಗ್ರೆಸ್ ಪಕ್ಷ ಅದಕ್ಕೆ ಆದಂತ ಓಟ್ ಮತಗಳು ಇದಾವ. ಇವತ್ತ ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತರು, ಕೈ ಸಿಖ್ರು, ಸಾಯಿಗಳು ಅಂತ ಇರ್ತಕ್ಕಂಥದ್ದು ಏನಾದ್ರೂ ಇದ್ರೆ ಅದು ಕಾಂಗ್ರೆಸ್ ಪಕ್ಷದಲ್ಲಿ ಮಾತ್ರ. ಇವತ್ತು ಇವತ್ತೇನಾದ್ರೂ ಅವರು ಒಂದು ಕೋಮುವಾದಿ ಸೃಷ್ಟಿಸುವಂತ ಪಕ್ಷ ಯಾವ್ದಾದ್ರೆ ಅದು ಬಿಜೆಪಿ ಪಕ್ಷ. ಇವತ್ತ ಪ್ರತಿಯೊಂದು ಯಾವುದೇ ಸೃಷ್ಟಿ ಮಾಡ್ಬೇಕಂದ್ರೆ ಹಿಂದೂ ಮುಸ್ಲಿಂ ಜಗಳ ತರೋದು, ನಡಬರ್ಕಿಡೋದು, ಅದು ಒಂದು ಅದು ವೋಟ್ ಬ್ಯಾಂಕ್ ಮಾಡ್ಕೊಳ್ಳೋಂಥ ವ್ಯವಸ್ಥೆ ಅವ್ರು ಮಾಡಕತ್ತಿದ್ದಾರೆ. ಅದಕ್ಕೆ ಮೊನ್ನೆ ನಾನು ಒಂದು ನೋಡಿದೆ, ನಮ್ಮ ಲಿಂಗಸೂರಿನಲ್ಲಿ ಏಳು ಸಾವಿರದ ಎಂಟುನೂರು ಮತಗಳನ್ನ ಕಳ ಮತದಾನದಿಂದ ಸೇರ್ಪಡೆಯಾಗಿದ್ದಂತ ಆಗಿದ್ರಿಂದ ಇವತ್ತ ಇವತ್ತು ಬಿಜೆಪಿ ಶಾಸಕರಾಗಿರೋ ವಿನ ಅವು ಏನಾದ್ರೂ ಇದ್ದಿದ್ದಿಲ್ಲ ಅಂದ್ರೆ ಡಿ ಎಸ್ ಹುಲಿಯವರು ನೂರಕ್ ನೂರು ಗೆದ್ದಿದ್ರು. ಇಂಥ ಒಂದು ಇವತ್ತು ಕಂಡು ಬಂದದ್ದು ಇವತ್ತು. ಅದಕ್ಕಾಗಿ ದಯವಿಟ್ಟು ಬಂಧುಗಳು, ನಾವೇನ್ ಕೇಳ್ತೀವಪ್ಪ ಅಂದ್ರೆ, ನಮ್ಮ ಊರಿನಲ್ಲಿ ವೋಟ್ ಲಿಸ್ಟ್ ಬಂದಾಗ ತಮ್ಮ ಎಲ್ಲ ನಮ್ಮ ಹೆಸರುಗಳು ಇದಾವೆ ಇಲ್ಲ, ಆಮೇಲೆ ನಮ್ಮ ಪಕ್ಕ ಪಕ್ಕದಲ್ಲಿ ಇರ್ತಕ್ಕಂಥ ಅವ್ರ ಹೆಸರುಗಳು ಇದಾವಲ್ಲ, ಇವೆಲ್ಲ ತಾವು ಚೆಕ್ ಮಾಡ್ಬೇಕು. ಯಾಕಂದ್ರೆ ಇರ್ತಕ್ಕಂಥವ್ರನ್ನ ಹೆಸರನ್ನ ಡಿಲೀಟ್ ಮಾಡಿಸೋದು, ಅವರು ಸತ್ತಾರ ಅನ್ನೋದು ಏನೋ ಯಾವ್ದೋ ಒಂದು ತೋರಿಸ್ತಿರ್ತಾರೆ. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ತಮ್ಮ ಮತದಾನವನ್ನ ಏನು ವೋಟ್ ಲಿಸ್ಟ್ ಬರ್ತದೆ ಫಸ್ಟ್ ಚೆಕ್ ಮಾಡ್ರಿ. ಯಾಕಂದ್ರೆ ಮತದ ಈ ಮತ ನಮ್ಮ ನಾವು ಮೊದಲು ಏನಾದ್ರೂ ಚೆಕ್ ಮಾಡಿದ ಮೇಲೆ ಇವು ಬೇರೆ ಮತದಾನಗಳು ಯಾವ ಬಂದಿದ್ದವಪ್ಪ ಅಂದ್ರೆ ಅವನ್ನ ಫಸ್ಟ್ ಕಂಡಿಡ್ರಿ. ಇವು ಎಲ್ಲಿದ್ ಬಂದು, ಇವು ಯಾರು ಸೇರಿಸಿದ್ರು, ಇವು ನಮ್ಮೂರು ಹೌದಾ ಅಲ್ಲ, ಇವನು ಫಸ್ಟ್ ಕಂಡುಹಿಡಿಬೇಕಾದಂಥದ್ದನ್ನೇ ಇದು ಒಂದು ಕಾನ್ಸೆಪ್ಟ್ ಆಗಿದೆ. ಓಟು ಓಟ್ ಚೋರ್ ಗದ್ದಿ ಚೋಡ್ತಕ್ಕಂಥ ಏನ್ ಇದು ಕಾನ್ಸೆಪ್ಟ್ ಐತಿಲ್ಲ, ಇದು ಪ್ರತಿ ಒಂದು ಹಳ್ಳಿ ಹಳ್ಳಿಯಿಂದನೂ ಕೂಡ ನಾವು ಬೆಂಬಲವಾಗಿ ಇವತ್ತು ರಾಹುಲ್ ಗಾಂಧಿ ಅವರಿಗೆ ಕೊಟ್ಟಾಗ ಮಾತ್ರ ಇದು ನಮ್ಮ ದೇಶದಲ್ಲಿ ಪರಿವರ್ತನೆ ಆಗಕ್ಕೆ ಸಾಧ್ಯ, ಇಲ್ಲಾಂದ್ರೆ ಸಾಧ್ಯ ಇಲ್ಲ. ಇದೇ ಮುಂದುವರೆದು ಇವರು ಏನ ಇವತ್ತು ಬಿಜೆಪಿ ಅವರು ಈ ಇದೇ ಇದೇ ತಂತ್ರಗಾರಿಕೆಯನ್ನು ಮುಗಿಸ್ಕೊಂಡು ಹೋಗೋದು. ಮತ್ತೆ ನಾಳಿಂದ ನಮ್ಮ ಹಳ್ಳಿಯಲ್ಲಿ ಎಲ್ಲರೂ ನಾವು ಸರ್ವಜಾತಿ ಜನಾಂಗದವ್ರು ವಾಸ ಮಾಡ್ತಿರ್ತೀವಿ. ಇಲ್ಲಿ ಬರೇ ಇಡೀ.
ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಉಪಾಧ್ಯಕ್ಷರಾದ ಶ್ರೀ ಶಿವಣ್ಣ ನಾಯಕ್ ಕೋಟ, ಹಟ್ಟಿ ಕಾಂಗ್ರೆಸ್ ಸಮಿತಿ ನಗರ ಘಟಕ ಅಧ್ಯಕ್ಷ ಅಹಮದ್ ಬಾಬಾ, ಲಿಂಗಸುಗೂರು ಬ್ಲಾಕ್ ಕಾಂಗ್ರೆಸ್ ಪ್ರಚಾರ ಸಮಿತಿ ಅಧ್ಯಕ್ಷ ಮಹಮ್ಮದ್ ರಫಿ, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದ ಅಮ್ಜದ್ ಶೇಠ್, ಲಿಂಗಸುಗೂರು ಬ್ಲಾಕ್ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷ ಉಮೇಶ್ ಉನ್ನಕುಂಟಿ, ಲಿಂಗಸುಗೂರು ಬ್ಲಾಕ್ ಕಾಂಗ್ರೆಸ್ ಸಮಿತಿ ಉಪಾಧ್ಯಕ್ಷ ವಿಶ್ವಕ್ರಾಂತಿ, ತಾಲೂಕು ಪಂಚಾಯತ್ ಕೆಡಿಪಿ ಸದಸ್ಯ ಶ್ರೀ ಶರಣಪ್ಪ ಕಟಗಿ, ಭೂನ್ಯಾಯ ಮಂಡಳಿ ನಾಮನಿರ್ದೇಶನ ಸದಸ್ಯ ಶಂಶುದ್ದೀನ್ ವಕೀಲರು, ಪಟ್ಟಣ ಪಂಚಾಯತ್ ಸದಸ್ಯ ಶಿರಾಜ್, ಹಿರಿಯ ಮುಖಂಡ ದೇವೇಂದ್ರಪ್ಪ ಹಟ್ಟಿ ಸೇರಿದಂತೆ ಇತರೆ ಮುಖಂಡರು ಭಾಗವಹಿಸಿದ್ದರು.